Audio Jungle.
ಹೆಣ್ಣು ಎಂದರೆ ಮಾತೆಯಾಗಿ ನೋಡುವ ಮತ್ತು ಗೌರವಿಸುವಂತಹ ಸಂಸ್ಕೃತಿ ನಮ್ಮ ನಾಡಾಗಿದೆ. ಹೆಣ್ಣಿಗೆ ಪೂಜನೀಯವಾದಂತಹ ಸ್ಥಾನ ಕೊಟ್ಟಿದ್ದಾರೆ. ಎಲ್ಲಿ ಹೆಣ್ಣನ್ನು ಗೌರವಿಸುತ್ತಾರೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ ಎಂದು ಸಾಹಿತಿ ಶೈಲಜಾ ಹಾಸನ ತಿಳಿಸಿದರು.
ನಗರದ ಸಾಲಗಾಮೆ ಗೇಟ್ ಬಳಿ ಇರುವ ಕುರುಹಿನ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಮಾನವ ಹಕ್ಕುಗಳ ಒಕ್ಕೂಟ ಜಿಲ್ಲಾ ಘಟಕ ವತಿಯಿಂದ ಭಾನುವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಇಂದಿನ ದಿನಗಳ ನೆನಪು ಮಾಡಿಕೊಂಡಾಗ ನಿಜವಾಗಲೂ ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣನ್ನು ಗೌರವಿಸುವ ಸಂಸ್ಕೃತಿ ನಮ್ಮದಾಗಿದ್ದು, ಮಾತೃದೇವೋಭವ ಎಂದು ಕರೆಯುತ್ತೇವೆ. ಹೆಣ್ಣು ಎಂದರೆ ಮಾತೆಯಾಗಿ ನೋಡುವ, ಗೌರವಿಸುವಂತಹ ಸಂಸ್ಕೃತಿ ನಮ್ಮ ನಾಡಾಗಿದೆ. ಹೆಣ್ಣಿಗೆ ಪೂಜನೀಯವಾದಂತಹ ಸ್ಥಾನ ಕೊಟ್ಟಿದ್ದಾರೆ. ಎಲ್ಲಿ ಹೆಣ್ಣನ್ನು ಗೌರವಿಸುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂದು ನಮ್ಮ ಸಂಸ್ಕೃತಿ ನಡೆಸಿಕೊಂಡು ಬಂದಿದೆ ಎಂದರು. ಮಹಿಳೆಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಂತಹ ಈ ನಾಡಿನಲ್ಲಿ ಎಲ್ಲ ಮಹಿಳೆಯರು ಸಮನಾಗಿ ಬದುಕುತ್ತಿದ್ದಾರಾ, ಸಂತೋಷವಾಗಿ ಬದುಕುತ್ತಿದ್ದಾರಾ, ನೆಮ್ಮದಿಯಿಂದ ಎಲ್ಲ ಮಹಿಳೆಯರು ಜೀವನ ಸಾಗಿಸುತ್ತಿದ್ದಾರಾ ಎಂದು ಯೋಚನೆ ಮಾಡಿದಾಗ ತುಂಬಾ ಬೇಸರವಾಗುತ್ತದೆ. ಪ್ರಸ್ತುತದಲ್ಲಿ ಮಹಿಳೆಯರು ಸುಭಿಕ್ಷವಾಗಿದ್ದು ಆರ್ಥಿಕವಾಗಿದ್ದರೆ ರಾಜಕೀಯ ಕ್ಷೇತ್ರ ಸೇರಿದಂತೆ ಎಲ್ಲ ಕ್ಷೇತ್ರದಲ್ಲೂ ಕಾಲಿಟ್ಟಿದ್ದಾರೆ ಎಂದು ಕಿವಿಮಾತು ಹೇಳಿದರು. ಆದರೆ ಮಹಿಳೆಗೆ ಇವತ್ತು ಕೂಡ ಅವಳ ಮೇಲೆ ಶೋಷಣೆ, ದೌರ್ಜನ್ಯ ಆಗುತ್ತಿದೆ. ಜೊತೆಗೆ ಅವಳಿಗೆ ಸಿಗಬೇಕಾದ ಎಲ್ಲ ಸವಲತ್ತುಗಳು ಸಿಗುತ್ತಿಲ್ಲ. ಮಹಿಳೆಯರಿಗೆ ಯಾರು ಶೋಷಣೆ ಮಾಡುತ್ತಿದ್ದಾರೆ ಬಗ್ಗೆ ಅವಲೋಕನ ಮಾಡಿದಾಗ ಮತ್ತು ಇಂದಿನ ದಿನಗಳನ್ನು ತಿರುಗಿ ನೋಡಿದಾಗ ಹೆಣ್ಣನ್ನು ಪೂಜನೀಯದಲ್ಲಿ ಕಾಣುತ್ತಿದ್ದವರೇ ಕೆಲವರು ಕಾರಣಕರ್ತರಾಗಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು. ಕಾನೂನಿಗೆ ವಿರೋಧ ಎಂದು ಸತಿ ಸಹಗಮನ ಪದ್ಧತಿ ಹೋಗಲಾಡಿಸಲು ಮೋಹನ್ ಲಾಲ್ ಅವರು ಹೋರಾಟ ಮಾಡಿ ಸ್ಥಗಿತಗೊಳಿಸಿದ್ದರು. ನಂತರದಲ್ಲಿ ಚಿಕ್ಕ ವಯಸ್ಸಿಗೆ ನಡೆಯುತ್ತಿದ್ದ ಬಾಲ್ಯ ವಿವಾಹ ಪದ್ಧತಿ ಇತ್ತು. ಕ್ರಮೇಣವಾಗಿ ಎಲ್ಲ ಮೂಢನಂಬಿಕೆ ಪದ್ಧತಿ ಗಣನೀಯವಾಗಿ ಕಡಿಮೆ ಆಗುತ್ತಾ ಹೋಗುತ್ತಿದೆ ಎಂದು ಹೇಳಿದರು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜ್ ವೈದ್ಯರಾದ ಡಾಕ್ಟರ್ ಅಶ್ವಿನಿ ಧನಪಾಲ್ ಮಾತನಾಡಿ, ಯಾವುದೇ ಒಂದು ಸಣ್ಣ ಕಾಯಿಲೆ ಬಂದಾಗ ಉದಾಸೀನ ಮಾಡದೆ ವೈದ್ಯರ ಬಳಿ ಪರೀಕ್ಷೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆಯುವುದು ಉತ್ತಮ. ಸರಿಯಾದ ಸಮಯಕ್ಕೆ ದೇಹದ ಆರೋಗ್ಯ ಪರೀಕ್ಷೆ ಮಾಡಿಸಿಕೊಂಡರೆ ಉತ್ತಮ ಜೀವನ ಸಾಗಿಸಬಹುದು. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು. ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಿದ್ದಾರೆ ಎಂದರು.
ಬದುಕುವಂತಹ ಸ್ಥಿತಿ ಹೆಣ್ಣಿಗೆ ಇತ್ತು. ಆದರೆ ಕ್ರಮೇಣ ಅವಳಿಗೆ ಎಲ್ಲ ಸವಲತ್ತುಗಳು ಸಿಗ್ತಾ ಹೋಯಿತು. ಇದು ಮೋಹನ್ ರಾವ್ ಅನ್ನುವಂತಹ ಒಬ್ಬ ಮಹಾನ್ ವ್ಯಕ್ತಿ ಈ ಒಂದು ಸತಿ ಸಹಗಮನ ಪದ್ಧತಿಯನ್ನ, ರಾಜಾರಾಮ್ ಮೋಹನ್ ರಾಯ್ ಅವರು ಈ ಸತಿ ಸಹಗಮನ ಪದ್ಧತಿಯನ್ನ ಹೋಗ್ಲಾಡ್ಸೋದಿಕ್ಕೆ, ಅದನ್ನ ನಿಲ್ಲಿಸೋದಿಕ್ಕೆ ಬಹಳಷ್ಟು ಪ್ರಯತ್ನವನ್ನು ಪಟ್ಟು ಹೋರಾಟವನ್ನು ಮಾಡಿ ಈ ಒಂದು ಸತಿ ಸಹಗಮನ ಪದ್ಧತಿಯನ್ನ ನಿಲ್ಲಿಸಿದ್ರು. ಅದು ಕಾಯಿದೆಗೆ ವಿರೋಧ, ಕಾನೂನಿಗೆ ವಿರೋಧ ಅನ್ನುವಂಥದ್ದನ್ನ ಜಾರಿಗೆ ತಂದು ಲಾರ್ಡ್ ಮೌಂಟ್ ಬ್ಯಾಟನ್ ಅವ್ರ ಕಡೆಯಿಂದ ಆ ಒಂದು ಸಹಕಾರವನ್ನು ತಗೊಂಡು ಆ ಒಂದು ಕ್ರೂರವಾದಂತಹ ಒಂದು ಪದ್ಧತಿಯನ್ನ ನಿಲ್ಲಿಸಿದ್ರು. ಆ ನಂತರ ಚಿಕ್ಕ ಚಿಕ್ಕ ವಯಸ್ಸಿಗೆ ಬಾಲ್ಯ ವಿವಾಹ ನಡೀತಾ ಇತ್ತು. ಬಾಲ್ಯ ವಿವಾಹವಾದ ಹೆಣ್ಣು ಮಗಳಿಗೆ ಗಂಡ ಸತ್ತೋದ್ರೆ ವಿಧವಾ ಪದ್ಧತಿ ಇತ್ತು. ತುಂಬಾ ಅನಿಷ್ಟವಾದಂತಹ ವಿಧವಾ ಪದ್ಧತಿ. ಅವಳಿಗೆ ತಲೆ ಬೋಳ್ಸಿ, ಕೆಂಪು ಸೀರೆ ಉಡಿಸಿ, ಒಂದೇ ಹೊತ್ತು ಊಟ ಮಾಡಿಕೊಂಡು ಮೂಲೆಯಲ್ಲಿ ಬಿದ್ದಿರುವಂತಹ ಪರಿಸ್ಥಿತಿ ಹೆಣ್ಣು ಮಗಳಿಗೆ ವಿಧಿಸಲಾಗ್ತಾ ಇತ್ತು.
ಕಾರ್ಯಕ್ರಮದಲ್ಲಿ ಬಾಲಮಂದಿರದ ಅಧೀಕ್ಷಕರಾದ ಆಶಾರಾಣಿ, ಸರ್ಕಾರಿ ವೈದ್ಯಕೀಯ ಕ್ಷೇತ್ರದಲ್ಲೂ ಅಮೋಘ ಸಾಧನೆ ಮಾಡಿದ ಧರ್ಮಮ್ಮ, ಭಾರತ್ ಸೇವಾದಳದ ಜಿಲ್ಲಾ ಘಟಕದ ವಲಯ ಸಂಘಟಕಿ ವಿಎಸ್ ರಾಣಿ, ಪೌರ ಕಾರ್ಮಿಕರಾದ ಲಕ್ಷ್ಮೀ ಲೋಕಿ ಇತರರು ಸನ್ಮಾನಿಸಿ ಗೌರವಿಸಿದರು. ವರ್ಣಿಕಾ ವಿಎನ್ ಯಶಿಕಾ ಭರತನಾಟ್ಯ ಪ್ರದರ್ಶಿಸಿದರು. ಶ್ರವೇತ ಮತ್ತು ತಂಡದವರು ಹಾಗೂ ರಾಣಿ ಮತ್ತು ಸಂಗಡದವರಿಂದ ಭಜನೆ ಹೇಳಲಾಯಿತು. ಇದೇ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಯಲಗುಂದ ಶಾಂತಕುಮಾರ್, ಪ್ರಧಾನ ಕಾರ್ಯದರ್ಶಿ ಜಿ ಕುಮಾರ್, ಖಜಾಂಚಿ ಕೆವಿ ಕಲ್ಲೇಶಾಚಾರ್, ಕಾನೂನು ಸಲಹೆಗಾರರಾದ ದೇವರಗೌಡ, ಜನತಾ ಬಜಾರು ಸಗಟ ಸಹಕಾರ ಸಂಘದ ನಿರ್ದೇಶಕ ರಶ್ಮಿ ಕೃಷ್ಣೇಗೌಡ, ಹಾಸನ ಕೋ ಆಪರೇಟಿವ್ ಸೊಸೈಟಿ ಮಹಿಳಾ ನಿರ್ದೇಶಕಿ ನೀತು ಕೊತಾರಿ, ಎಚ್ಸಿಎನ್ ಮತ್ತು ಅಮೋಘವಾಣಿ ಪ್ರಕಾಶಕರಾದ ಇಂದಿರಾ ರಂಗಸ್ವಾಮಿ, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಚೈತ್ರಾ ಮಂಜೇಗೌಡ, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ನಿವೃತ್ತ ಶಿಕ್ಷಕರಾದ ಕಾಂಚನಮಾಲಾ, ವಕೀಲರಾದ ಎಸ್ಎಸ್ ಪಲ್ಲವಿ, ಎಎಸ್ಐ ಕೀರ್ತಿಬಾಯಿ, ಜನನಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷೆ ಭಾನುಮತಿ ಇತರರು ಉಪಸ್ಥಿತರಿದ್ದರು. ರಾಧಾ ವೆಂಕಟೇಶ್ ಕಾರ್ಯಕ್ರಮ ನಿರೂಪಿಸಿದರು. ಸಾವಿತ್ರಿ ಗಂಗಾಧರ್ ಪ್ರಾರ್ಥಿಸಿದರು. ಶೋಭಾ ಹರೀಶ್ ಸ್ವಾಗತಿಸಿದರು. ಪಂಕಜ್ ಸತೀಶ್ ವಂದಿಸಿದರು. ಶ್ರೀನಿವಾಸ್, TV 46 Malenadu news, Hassan.